ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರಗಳು. ಮೊದಲಿಗೆ ಲಿಂಕನ್ನು ಬಳಸಿಕೊಂಡು ಲಾಗಿನ್ ಪೇಜನ್ನು ಓಪನ್ ಮಾಡಿಕೊಳ್ಳುವುದು. ಪಾಠ ಆಧಾರಿತ ಮೌಲ್ಯಾಂಕನ Lesson Based Assessment L B A login ಮಾಡುವ ವಿಧಾನ. ಲಾಗಿನ್ ಪೇಜ್ನಲ್ಲಿ ಯೂಸರ್ ನೇಮ್ ಇದ್ದಲ್ಲಿ ಕೆ ಜಿ I D ಸಂಖ್ಯೆ ನಮೂದಿಸುವುದು ಮತ್ತು ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡುವುದು. ಸೆಂಡ್ ಒ ಟಿ ಪಿ ಎಂದು ಕ್ಲಿಕ್ ಮಾಡಿದ ತಕ್ಷಣ S M S sent successfully to registered number ಎಂದು ಪಾಪಪ್ ಮೆಸೇಜ್ ಬರುತ್ತದೆ. ಈಗ ನಮ್ಮ ಮೊಬೈಲ್ಗೆ ಬಂದಿರುವ ಒ ಟಿ ಪಿಯನ್ನು ನಮೂದಿಸುವುದು ಮತ್ತು ವೆರಿಫೈ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡುವುದು. ಒ ಟಿ ಪಿ ವೆರಿಫೈ ಆದ ತಕ್ಷಣ ಲಾಗಿನ್ ಆದ ಶಿಕ್ಷಕರ ಹೆಸರು, ದಿನಾಂಕ ಮತ್ತು ಸಮಯ ಮೇಲ್ಭಾಗದಲ್ಲಿ ಕಾಣಿಸುತ್ತದೆ. ಎಡಭಾಗದಲ್ಲಿ ಮೂರು ರೋಸ್ಗಳಿವೆ. ಒಂದು ಟೀಚರ್ ಪ್ರೊಫೈಲ್, ಎರಡು ಲೆಸನ್ ಪ್ಲ್ಯಾನ್, ಮೂರು ಅಸೆಸ್ಮೆಂಟ್. ಟೀಚರ್ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದಾಗ ಲಾಗಿನ್ ಆದ ಶಿಕ್ಷಕರ ವೈಯಕ್ತಿಕ ಮಾಹಿತಿಯು ಕಾಣಿಸುತ್ತದೆ. ಟೀಚರ್ ಪ್ರೊಫೈಲ್ನಲ್ಲಿ ಶಿಕ್ಷಕರ ಹೆಸರು, ಕೆ ಜಿ I D ಸಂಖ್ಯೆ, ಸಬ್ಜೆಕ್ಟ್, ತಂದೆಯ ಹೆಸರು, phone number, date of birth ಇನ್ನಿತರ ಮಾಹಿತಿಯನ್ನು ವೀಕ್ಷಿಸಬಹುದು. ಈಗ ಅಸೆಸ್ಮೆಂಟ್ನಲ್ಲಿ ಎಲ್ ಬಿ ಎ ಮೇಲೆ ಕ್ಲಿಕ್ ಮಾಡಬೇಕು. ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ನಲ್ಲಿ ಮೇಲ್ಭಾಗದಲ್ಲಿ ಶಾಲೆಯ ಹೆಸರು ಮತ್ತು ವಿಳಾಸ ಕಾಣಿಸುತ್ತದೆ. ಮೀಡಿಯಂ ಇದ್ದಲ್ಲಿ ಸೆಲೆಕ್ಟ್ ಮೀಡಿಯಂ ಕನ್ನಡ ಎಂದು ಆಯ್ಕೆ ಮಾಡಿಕೊಳ್ಳಬೇಕು. ಕ್ಲಾಸ್ ಮೇಲೆ ಕ್ಲಿಕ್ ಮಾಡಿ ಕ್ಲಾಸನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಗ್ರೂಪ್ ಮೇಲೆ ಕ್ಲಿಕ್ ಮಾಡಿ ಕನ್ನಡ, ಇಂಗ್ಲೀಷ್, ಹಿಂದಿ ಗ್ರೂಪನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಗ್ರೂಪ್ ಸೆಲೆಕ್ಟ್ ಮಾಡಿದ ತಕ್ಷಣ ಸಬ್ಜೆಕ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಸೆಲೆಕ್ಟ್ ಸಬ್ಜೆಕ್ಟ್ ಮೇಲೆ ಕ್ಲಿಕ್ ಮಾಡಿ ಸಬ್ಜೆಕ್ಟನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಚಾಪ್ಟರ್ ನೇಮ್ ಸೆಲೆಕ್ಟ್ ಮಾಡಿಕೊಳ್ಳಬೇಕು. ಈಗ ಘಟಕಗಳ ಲಿಸ್ಟ್ ಓಪನ್ ಆಗುತ್ತದೆ. ನಾವು ಯಾವ ಘಟಕದ ಘಟಕ ಪರೀಕ್ಷೆಯ ಅಂಕಗಳನ್ನು ನಮೂದಿಸಬೇಕಾಗಿದೆಯೋ ಆ ಘಟಕವನ್ನು ಸೆಲೆಕ್ಟ್ ಮಾಡಬೇಕು. ನಾವು ಸೆಲೆಕ್ಟ್ ಮಾಡಿದ ಘಟಕದ ಹೆಸರು ಹೈಲೈಟ್ ಆಗಿ ಕಾಣುತ್ತದೆ. ಈಗ ಯೂನಿಟ್ ಟೆಸ್ಟ್ ಡೇಟ್ ಇದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಯೂನಿಟ್ ಟೆಸ್ಟ್ ಡೇಟ್ನಲ್ಲಿ ಡೇಟನ್ನು ಎಂಟ್ರಿ ಮಾಡಬೇಕು. ಯೂನಿಟ್ ಟೆಸ್ಟ್ ಡೇಟ್ ಎಂಟ್ರಿ ಆದ ತಕ್ಷಣ ಸರ್ಚ್ ಮೇಲೆ ಕ್ಲಿಕ್ ಮಾಡಬೇಕು. ಸರ್ಚ್ ಮೇಲೆ ಕ್ಲಿಕ್ ಮಾಡಿದ ನಂತರ ಸ್ಟೂಡೆಂಟ್ ಲಿಸ್ಟ್ ಓಪನ್ ಆಗುತ್ತದೆ. ಈ ಸ್ಟೂಡೆಂಟ್ ಲಿಸ್ಟ್ನಲ್ಲಿ serial number, S A T S I D, class, name, marks ಮತ್ತು ಗ್ರೇಡ್ ಈ ರೀತಿ ಕಾಲಮ್ಗಳಿರುತ್ತವೆ. ಅಂಕಗಳನ್ನು ನಮೂದಿಸಿದ ನಂತರ ಎಡಭಾಗದಲ್ಲಿರುವ ಪಿ ಡಿ ಎಫ್ ಅಥವಾ ಎಕ್ಸೆಲ್ ಇವುಗಳಲ್ಲಿ ಮಾಹಿತಿಯನ್ನು ನಾವು ಡೌನ್ಲೋಡ್ ಮಾಡಿ ಇಟ್ಟುಕೊಳ್ಳಬಹುದು. ಎಕ್ಸ್ಪೋರ್ಟ್ ಪಿ ಡಿ ಎಫ್ ಅಥವಾ ಎಕ್ಸ್ಪೋರ್ಟ್ ಎಕ್ಸೆಲ್ ಮೇಲೆ ಕ್ಲಿಕ್ ಮಾಡಿ ನಾವು ಪ್ರಿಂಟ್ ಕೂಡ ತೆಗೆದುಕೊಳ್ಳಬಹುದು. ಈಗ ವಿದ್ಯಾರ್ಥಿಗಳು ಗಳಿಸಿರುವ ಅಂಕಗಳನ್ನು ಮಾರ್ಕ್ಸ್ ಕಾಲಮ್ನಲ್ಲಿ ಎಂಟ್ರಿ ಮಾಡುತ್ತಾ ಹೋದಂತೆ ಮುಂದೆ ಗ್ರೇಡ್ ಆಟೋಮೆಟಿಕ್ಕಾಗಿ ತಾನೇ ಗ್ರೇಡ್ ಬರುತ್ತದೆ. ಉದಾಹರಣೆಗಾಗಿ ಹನ್ನೆರಡು ಅಂಕಗಳನ್ನು ನಮೂದಿಸಿದಾಗ ಬಿ ಗ್ರೇಡ್, ಇಪ್ಪತ್ತು ಅಂಕಗಳನ್ನು ನಮೂದಿಸಿದಾಗ ಎ ಪ್ಲಸ್ ಗ್ರೇಡ್ ಬರುತ್ತದೆ. ಇದೇ ರೀತಿ ಎಲ್ಲ ವಿದ್ಯಾರ್ಥಿಗಳ ಅಂಕಗಳನ್ನು ನಮೂದಿಸುವುದು. ಒಂದು ಪೇಜ್ನಲ್ಲಿ ಕೇವಲ ಹತ್ತು ವಿದ್ಯಾರ್ಥಿಗಳ ಮಾಹಿತಿ ಇರುತ್ತದೆ. ಅದೇ ರೀತಿ ಎರಡನೇ ಪ್ಲೇ ಪೇಜನ್ನು ಕ್ಲಿಕ್ ಮಾಡಿದ ತಕ್ಷಣ ಮತ್ತೆ ಹತ್ತು ವಿದ್ಯಾರ್ಥಿಗಳ ಮಾಹಿತಿಯು ಬರುತ್ತದೆ. ಇದೇ ರೀತಿಯಾಗಿ ತಮ್ಮ ಶಾಲೆಯ ವಿದ್ಯಾರ್ಥಿಗಳ ಸಂಖ್ಯೆಗನುಗುಣವಾಗಿ ಎಲ್ಲ ವಿದ್ಯಾರ್ಥಿಗಳ ಮಾಹಿತಿಯನ್ನು ಇಲ್ಲಿ ತುಂಬುವುದು.
ಎಲ್ಲ ವಿದ್ಯಾರ್ಥಿಗಳ ಅಂಕಗಳನ್ನು ನಮೂದಿಸಿದ ನಂತರ ಸೇವ್ ಮೇಲೆ ಕ್ಲಿಕ್ ಮಾಡಬೇಕು. ಧನ್ಯವಾದಗಳು.